ಪ್ರಾಕ್ಟಿಕಲಿ ಎಲ್ರಿಗೂ ಗೊತ್ತಿರುವಂತ ವಿಷಯ, ಯಾಕೆ ನಾವು ಸಿನಿಮಾದವರು ನಿಮ್ಮ ಹತ್ರ ಬರ್ತೀವಿ ಅಂದ್ರೆ ನಿಮ್ಮ ಹೆಲ್ಪ್ ನಮಗ್ ಬೇಕು ಅಂತ. ಅಂದ್ರೆ ನಿಮ್ಮ ಹೆಲ್ಪ್ ಎಷ್ಟು ಬೇಕು ಅಂದ್ರೆ, ಒಂದೊಳ್ಳೆ kannada cinema ಬಂದಾಗ ನೀವು ಯಾವಾಗ್ಲೂ ಸಪೋರ್ಟ್ ಮಾಡಿದೀರಾ, ಅದ್ರಲ್ಲಿ ಯಾವ ಡೌಟು ಇಲ್ಲ. ಒಂದೊಳ್ಳೆ ಸಿನಿಮಾ ಮಾಡಬೇಕು, ಜನರನ್ನ ಎಂಟರ್ಟೈನ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದನೂ ನಾವು ಕೆಲಸ ಮಾಡ್ತಿರೋದು. ಫ್ರೈಡೆ ಫ್ರೈಡೆ ತುಂಬಾ ಸಿನಿಮಾಗಳು ರಿಲೀಸ್ ಆಗುತ್ತೆ. ನಿಮಗೆ ಗೊತ್ತು ಎಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಎಷ್ಟು ಸಿನಿಮಾ ಓಡ್ತಾ ಇದೆ ಅನ್ನೋದು ನಿಮ್ಗೆ ಕ್ಲಾರಿಟಿ ಇದೆ. ಒಂದೊಳ್ಳೆ ಸಿನಿಮಾ ಬಂದಾಗ ನಮ್ಮೆಲ್ಲರೂ ಕರ್ತವ್ಯ ಆಗುತ್ತೆ ಅದನ್ನ ಜನರಿಗೆ ತಲುಪಿಸೋದು. ಇವಾಗಿನ ಸೋಷಿಯಲ್ ಮೀಡಿಯಾ ಆಗ್ಲಿ, ಬೇರೆ ಒಂದು ಪ್ಲಾಟ್ಫಾರ್ಮ್ಗಳಾಗ್ಲಿ, ಎಷ್ಟು ಕಷ್ಟ ಇದೆ ಒಂದು ಸಿನಿಮಾನ ಪ್ರಮೋಟ್ ಮಾಡೋದು ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ನಮ್ಮೆಲ್ಲರೂ ಕರ್ತವ್ಯ ಏನಾಗುತ್ತೆ ಅಂದ್ರೆ, ಒಂದು ಒಳ್ಳೆ ಸಿನಿಮಾ ಬಂದಾಗ ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ಲೋದು ದೊಡ್ಡ ವಿಷಯ ಆಗುತ್ತೆ. ಸಿನಿಮಾ ನಾವ್ ಎಷ್ಟೇ ಪ್ರಮೋಷನ್ ಮಾಡಿದ್ರು ಒಂದ್ಸಲ ಸಿನಿಮಾ ರಿಲೀಸ್ ಆದ್ಮೇಲೆ ಮೊದಲನೇ ಮೂರನೇ ದಿನ, ಆಮೇಲೆ ಒಂದು ವಾರ ನಮ್ಮಿಂದ ಎಷ್ಟು ಆಗುತ್ತೆ ಅಷ್ಟು ಪ್ರಮೋಷನ್ಸ್ ನಾವು ಮಾಡ್ಲೇಬೇಕು. ಸೊ ಥಿಯೇಟರ್ ಅಲ್ಲಿ ಉಳಿಸ್ಕೋಬೇಕು ಅನ್ನೋದೇ ದೊಡ್ಡ ಟಾಸ್ಕ್ ಆಗೋಗಿದೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಏನ್ ನಾವೇನು ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಿಮ್ಮ ಹತ್ರ, ಅದು ತುಂಬಾ ದೊಡ್ಡ ವಿಷಯ. ನಾವು ಇವತ್ತು ಇಷ್ಟು ಜನ ಸೇರಿದೀವಿ ಅಂದ್ರೆ ಅದೊಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಅಲ್ವಾ? ಸೊ ಆ ಉದ್ದೇಶನ ಕರೆಕ್ಟ್ ಆಗಿ ಮಾಡೋಣ. ಫ್ರೈಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮ ಹೆಲ್ಪ್ ನಮ್ಗೆ ತುಂಬಾ ಬೇಕು. ಅಂದ್ರೆ ಮತ್ತೆ ಮತ್ತೆ ಹೆಲ್ಪ್ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಇದು ಒಬ್ರಿಂದ ಆಗುವಂತ ವಿಷಯ ಅಲ್ಲ. ಅಂದ್ರೆ ಸಿನಿಮಾ ಮಾಡೋದ್ ಮಾತ್ರ ನಮ್ಮ ಕೆಲ್ಸ, ಅದಾದ್ಮೇಲೆ ಅದನ್ನ ಎತ್ಕೊಂಡು ಹೋಗೋದು ತುಂಬಾ ದೊಡ್ಡ ಕೆಲ್ಸ ಇದೆ, ಅದು ಒಬ್ರಿಂದ ಸಾಧ್ಯ ಇಲ್ಲ. ಸೊ ನಿಮ್ಮೆಲ್ಲರೂ ಸಾಥ್ ನಮ್ಗೆ ಬೇಕು. ನಿಮ್ಮ ನಿಮ್ಮ ಸಪೋರ್ಟ್ ಎಷ್ಟು ಬೇಕು ಅಂದ್ರೆ ಈ ಸಿನಿಮಾನ ತುಂಬಾ ಎತ್ತರಕ್ಕೆ ತಗೊಂಡು ಹೋಗ್ಬೇಕು. ಒಂದೊಳ್ಳೆ ಸಿನಿಮಾಗೋಸ್ಕರ ತುಂಬಾ ಜನ ಕಷ್ಟಪಟ್ಟಿರ್ತಾರೆ. ಕಷ್ಟಪಡೋದು ನಮ್ಮ ಅದು ಅಂದ್ರೆ ನಮ್ಮ ಕೆಲ್ಸ ಅದು. ಅಂದ್ರೆ ಒಳ್ಳೆ ಸಿನಿಮಾಗೋಸ್ಕರ ಕಷ್ಟಪಡೋದು ತುಂಬಾ ಒಳ್ಳೆ ಕೆಲ್ಸನೇ ಅದು. ಅದನ್ನ ನಾವು ಮಾಡಿದೀವಿ, ಅದಕ್ಕೆ ನಿಮ್ ಸಪೋರ್ಟ್ ಬೇಕು. Hejjaru ಒಂದು ಒಳ್ಳೆ ಸಿನಿಮಾ ಆಗ್ಲಿ, ಒಂದ್ ಒಳ್ಳೆ ಹಿಟ್ ಸಿನಿಮಾ ಆಗ್ಲಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ನಮ್ ಜೊತೆ ಈ ರೀತಿ ಕೇಳ್ಕೊತಾ ಇದೀವಿ ಅಷ್ಟೇ.
ಸೇರಿದ್ದು ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿ ಬಂದಿದ್ದಕ್ಕೆ thank you. First of all ನಮ್ಗೆ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದಿರೋದು. ರಾಜ್ಕುಮಾರ್ ಸರ್, ಪುನೀತ್ ಸರ್ ಅವ್ರ ಆಶೀರ್ವಾದ ನಮ್ಗೆ ಬೇಕು. ಜುಲೈ 19ಗೆ ನಮ್ಮ ಮೂವಿ ರಿಲೀಸ್ ಆಗ್ತಿದೆ, ಸೊ ಪ್ಲೀಸ್ ಮಿಸ್ ಮಾಡಬೇಡಿ. ಸ್ಪೆಷಲಿ ನೀವು ಆಟೋದವರು, ನಮ್ಗೆ ಗೊತ್ತು ನಿಮ್ಗೆ ಎಷ್ಟು ಕನ್ನಡ ಅಭಿಮಾನ ಇದೆ ಆ್ಯಂಡ್ kannada cinema ಲವರ್ಸ್ ಅಂತ ನೀವು ಗೊತ್ತು. ಸೊ ಪ್ಲೀಸ್ ಜುಲೈ 19ಕ್ಕೆ ಒಂದು ಒಳ್ಳೆ ಸಿನಿಮಾ ಇದು, ಒಂದು ವಿಭಿನ್ನ ಕತೆ, ನಿಮಗೆ ಖಂಡಿತವಾಗಿ ಖುಷಿ ಆಗುತ್ತೆ. ನಮ್ಮ ಜೊತೆಗಿರಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. Shri Bhuvaneshwari Kannada ಯುವಕರ ಸಂಘ, ಸೊ ನಿಮಗೆ ತುಂಬ thank you.
ತುಂಬಾ ತುಂಬಾ thank you, ತುಂಬಾ ತುಂಬಾ
thank you.
ಅಂದ್ರೆ ಪ್ರತಿ ಸಂಘದವರು ನಮ್ಮನ್ನ ಕರೆದು ಒಂದ್ ಏನೋ ಅವರಿಂದ ಏನ್ ಹೆಲ್ಪ್ ಆಗುತ್ತೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಈಗ ಭುವನೇಶ್ವರಿ ಕನ್ನಡ ಯುವಕ ಸಂಘ ಇವ್ರು ನಮ್ಮನ್ನ ಇಲ್ಲಿ ಕರೆದಿದ್ದೀರಾ, ನಮಗ್ ತುಂಬಾ ಖುಷಿ ಆಗ್ತಿದೆ. ಜೊತೆಗೆ ಗೆಲ್ಲನ, ಒಂದ್ ಸಿನಿಮಾನ ಹಿಟ್ ಮಾಡೋದ್ರಲ್ಲಿ ನಮ್ಮ ಹಾತ್ ಎಷ್ಟಿದೆ ಸಾತ್ ಎಷ್ಟಿದೆ ಅದನ್ನ ತೋರಿಸ್ಕೊಂಡು ಮುಂದಕ್ಕೆ ಹೋಗೋಣ. ಮುಂದೆ ಮುಂದೆ ತುಂಬಾ ಕನ್ನಡ ಸಿನಿಮಾಗಳನ್ನ ನಾವು ಬೆಳೆಸೋದಿದೆ. ಒಬ್ರಿಂದ ಆಗುವಂತ ಕೆಲಸ ಅಲ್ಲ, ಎಲ್ರು ಸೇರಿನೇ ಮಾಡ್ಬೇಕು. ಇವತ್ತು ನಾವು ತುಂಬಾ ದೊಡ್ಡ ಆಸ್ತಿಗಳನ್ನ ನಾವು ಕಳ್ಕೊಂಡಿದೀವಿ. ಅವ್ರ ಜಾಗನ ನಾವು ತುಂಬಾ ಸಾಧ್ಯನೇ ಇಲ್ಲ. ಆದ್ರೆ ಅವ್ರು ಹೇಳ್ಕೊಟ್ಟಿರೋ ಲೈಫ್ ಸ್ಟೈಲ್ ಏನಿದೆ, ಅವ್ರ ಬದುಕಿರೋ ಬದುಕೇನಿದೆ, ಅದನ್ನ ನೋಡ್ಕೊಂಡು ಫಾಲೋ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಬದುಕೋಣ. ಅಂದ್ರೆ ಬೇರೆಯವ್ರಿಗೆ ಮಾದರಿ ಆಗೋ ತರ ಬದುಕೋಣ. ಅವ್ರು ಏನ್ ಹೇಳ್ಕೊಟ್ಟಿದಾರೋ ಅದನ್ನ ಅವ್ರ ಸಿನಿಮಾ ಥ್ರೂ ಆಗ್ಲಿ, ಅವ್ರ ಲೈಫ್ ಸ್ಟೈಲ್ ಆಗ್ಲಿ ನಮಗೆ ಒಂದು ಮಾದರಿ. ಅದನ್ನ ನಾವು ಫಾಲೋ ಮಾಡ್ಕೊಂಡು ಚೆನ್ನಾಗಿ ಬದುಕ್ಬೇಕು. ಸೊ ಒಳ್ಳೆ ಸಿನಿಮಾ ಮಾಡೋಣ. ಒಳ್ಳೆ ಸಿನಿಮಾ ಮಾಡಿದಾಗ ನಮ್ ಜೊತೆ ಇರಿ ಅಂತ ಕೇಳ್ಕೊತಾ ಇದೀನಿ. Thank you.